ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ದುರಂತ ವಿರೋಧಿಸಿ ಜಿಲ್ಲಾ ಬಿಜೆಪಿ ವತಿಯಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಬಿಜೆಪಿಗರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಅಸಮಾಧಾನ ವ್ಯಕ್ತಪಡಿಸಿದರು. ಕಾಲ್ತುಳಿತ ಪ್ರಕರಣದಲ್ಲಿ ಸಾವಿಗೆ ಸರ್ಕಾರವೇ ನೇರ ಹೊಣೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ರಾಜ್ಯ ಸರ್ಕಾರ ಕ್ರೆಡಿಟ್ ಪಡೆಯುವ ಸಲುವಾಗಿ ವಿಜಯೋತ್ಸವ ಆಚರಣೆಗೆ ಮುಂದಾಯಿತು. ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರು ಪೊಲೀಸರ ಸಲಹೆಯನ್ನು ನಿರ್ಲಕ್ಷ್ಯ ಮಾಡಿ ಪೂರ್ವ ತಯಾರಿಯನ್ನು ಮಾಡದೆ ವಿಜಯೋತ್ಸವಕ್ಕೆ ಕರೆ ನೀಡಿ ಹನ್ನೊಂದು ಯುವ ಜನತೆಯ ಸಾವಿಗೆ ಕಾರಣರಾಗಿದ್ದಾರೆ. ಅಂದು ಘಟನೆ ನಡೆಯಲು ಸರ್ಕಾರದ ನಿರ್ಣಯವೇ ಕಾರಣ. ಸರ್ಕಾರ ಇಂದು ಬೇರೆ ಬೇರೆಯವರ ಮೇಲೆ ಈ ಸಾವಿನ ಹೊಣೆ ಹೊರಿಸುತ್ತಿರುವುದು ಖಂಡನೀಯ. ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರು ಸಾವಿನ ಹೊಣೆ ಹೊತ್ತು ಕೂಡಲೇ ರಾಜೀನಾಮೆ ನೀಡಲಿ ಎಂದು ಆಗ್ರಹಿಸಿದರು.
ಇದ್ದ ನಂತರ ಇದರ ಒಂದು ಕ್ರೆಡಿಟನ್ನು ರಾಜ್ಯ ಸರ್ಕಾರ ತಗೊಳ್ಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇವತ್ತೇನು ಗೃಹ ಸಚಿವರು ಪರಮೇಶ್ವರ್ ಇದ್ದಾರೆ, ಇವರುಗಳು ಇದನ್ನು ಒಂದು ಆಚರಣೆ ಮಾಡಲಿಕ್ಕೆ ಹೊರಟು ಸನ್ಮಾನ ಮಾಡಿ ಸನ್ಮಾನ ಮಾಡಿ ಆದಮೇಲೆ ಪೊಲೀಸರು ಹೇಳಿದಾರಂತೆ, ಏ ಯಾವುದೇ ಕಾರಣಕ್ಕೆ ಬ ಬಂದೋಬಸ್ತ್ ವ್ಯವಸ್ಥೆ ಮಾಡಲಿಕ್ಕೆ ಆಗೋದಿಲ್ಲ, ರಾತ್ರಿ ಇಡೀ ನಮ್ಮ ಪೊಲೀಸರು ಕೆಲಸ ಮಾಡಿದ್ದಾರೆ, ಬೆಳಿಗ್ಗೆ ಮತ್ತೆ ಬಂದೋಬಸ್ತ್ ಮಾಡಲಿಕ್ಕೆ ತೊಂದರೆ ಆಗ್ತದೆ, ಒಂದೆರಡು ದಿನ ಕಳೆದು ಈ ಕಾರ್ಯಕ್ರಮವನ್ನು ಮಾಡಿ ಅಂತೇಳಿ. ಆದರೂ ಸಹ ಇವರು ಏಕಾಏಕಿ ಕರೆ ಕೊಟ್ಟು ಎಲ್ಲರನ್ನ ಸನ್ಮಾನ ಮಾಡ್ತೇವೆ, ಉಚಿತವಾಗಿ ಬನ್ನಿ ಅಂತೇಳಿ ಕರೆ ಕೊಟ್ಟು ಒಂದಷ್ಟು ಯಾವುದೇ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳದೆ, ಇದ್ರ ಬಗ್ಗೆ ಪೂರ್ವ ತಯಾರಿ ಏನೂ ಮಾಡ್ಕೊಳ್ಳದೆ, ಇದು ಯಾವುದೇ ರೀತಿಯಲ್ಲಿ ಸರ್ಕಾರದ ಅಥವಾ ಕರ್ನಾಟಕದ ಇದು ಇದು ಯಾವುದು ತಂಡ ಅಲ್ಲ, ಇದು ಇದು ಪ್ರೈವೇಟ್ ಫ್ರಾಂಚೈಸಿ ಒಂದು, ಇದು ಆರ್ ಸಿ ಬಿ ಅಂತ ಹೇಳುವಂಥದ್ದು. ಇವತ್ತು ಇವತ್ತು ಇದನ್ನು ಗೆದ್ಕೊಂಡಿದ್ದು ಎಲ್ಲರೂ ಸು ಸಂತೋಷಪಟ್ಟಿರುವಂಥ ಒಂದು ಭಾಗ. ಆದರೆ ಆ ಕಾರ್ಯಕ್ರಮದಲ್ಲಿ ಹತ್ತು ಹನ್ನೊಂದು ಜನ ಅತ್ಯಂತ ಯುವಕರು, ಎಲ್ಲರೂ ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಮುಂದೆ ಒಂದು ದೇಶದ ಸತ್ಪ್ರಜೆಯಾಗಿ ಆಗ ಬಾಳ್ಬೇಕಿದ್ದಂಥ ಅವ್ರನ್ನ ಒಂದು ರೀತಿಯಲ್ಲಿ ನೇರವಾಗಿ ಇದು ಕೊಲೆ ಮಾಡಿರುವಂಥದ್ದು ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಯಾಕೆಂದರೆ ಅವತ್ತು ಯಾರೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡದಿದ್ದರೆ ಬರ್ತಾ ಇರಲಿಲ್ಲ, ಇದು ಆಗ್ತಾ ಇರಲಿಲ್ಲ. ಇದರ ಹೊಣೆಯನ್ನು ಇವತ್ತು ಹೊರಲಿಕ್ಕೆ ಯಾರೂ ತಯಾರಿಲ್ಲ. ಇವತ್ತು ಸರ್ಕಾರ ಪೊಲೀಸ್ ಇಲಾಖೆ ಮೇಲೆ ಹೇಳಿ ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ, ಇಲ್ಲಾಂದರೆ ಆರ್ ಸಿ ಬಿ ಮೇಲೆ ಹಾಕ್ತಿದ್ದಾರೆ, ಇಲ್ಲಾಂದರೆ ಕರ್ನಾಟಕ ಕ್ರಿಕೆಟ್ ಬೋರ್ಡ್ ಮೇಲೆ ಹಾಕುವಂಥದ್ದು ಒಂದು ಹೊಣೆಗಾರಿಕೆಯನ್ನು ಬೇರೆ ಮೇಲೆ ಅವ್ರ ಮೇಲೆ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದನ್ನು ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ ಮಾಡಿರುವ ಹಾಗೆ ನಿನ್ನೆ ಕೊಡಗಿನ ಸುಮಾರುಪೇಟೆ ಮತ್ತು ಪೊನ್ನಂಪೇಟೆಯಲ್ಲಿ ಮಾಡಿದ್ದೇವೆ. ಇವತ್ತು ಜಿಲ್ಲೆಯ ವತಿಯಿಂದ, ಜಿಲ್ಲಾ ಬಿ ಜೆ ಪಿಯಿಂದ ಮಡಿಕೇರಿಯಲ್ಲಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕೂಡಲೇ ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು ಸರ್ಕಾರದಿಂದ ಅವರು ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೇವೆ.
ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ವಿಜಯೋತ್ಸವ ಮಾಡುತ್ತೇವೆಂದು ಸರ್ಕಾರ ಹನ್ನೊಂದು ಜನರನ್ನು ಬಲಿ ತೆಗೆದುಕೊಂಡಿದೆ. ವಿಜಯೋತ್ಸವದಲ್ಲಿ ಸಾವು ಉಂಟಾಗಲು ಸರ್ಕಾರವೇ ಕಾರಣ. ಬಿಜೆಪಿ ಹಿಂದೆ ಇಂತಹ ಕಾರ್ಯಕ್ರಮ ನಡೆಸಿದಾಗ ಇಂತಹ ಘಟನೆ ನಡೆದಿಲ್ಲ. ಪೊಲೀಸರು ಎರಡು ದಿನ ಸಮಯಾವಕಾಶ ಕೇಳಿದರೂ ಸಮಯ ನೀಡದ ಸರ್ಕಾರ ಅಹಿತಕರ ಘಟನೆ ನಡೆದ ಸಂದರ್ಭ ಐಪಿಎಸ್ ಅಧಿಕಾರಿಗಳನ್ನು ಅಮಾನತು ಮಾಡಿರುವುದು ಸರಿಯಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕಾಲ್ತುಳಿತದಲ್ಲಿ ಜನತೆ ಸಾವಿಗೀಡಾಗಿದ್ದಾರೆ ಎಂದು ತಿಳಿದಿದ್ದರೂ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ವಿಜಯೋತ್ಸವ ರದ್ದು ಮಾಡಲು ನಿರ್ಣಯಿಸಲಿಲ್ಲ.
ಹಾಗಾಗಿ ಇವರ ಮೇಲೆ ಕೊಲೆ ಕೇಸ್ ದಾಖಲು ಮಾಡಿ ರಾಜೀನಾಮೆ ನೀಡುವ ಕಾರ್ಯವಾಗಬೇಕೆಂದು ಒತ್ತಾಯಿಸಿದರು. ಅಪರ ಜಿಲ್ಲಾಧಿಕಾರಿ ಸ್ನೇಹ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಮಾಜಿ ಜಿಲ್ಲಾಧ್ಯಕ್ಷ ರಾಬಿನ್ ದೇವಯ್ಯ, ನಗರಸಭೆ ಅಧ್ಯಕ್ಷ ಮಹೇಶ್ ಜೈನಿ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ ಹಾಗೂ ಇತರರು ಉಪಸ್ಥಿತರಿದ್ದರು.
ಈ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ. ನಾವು ಕೂಡ ಬಿ ಜೆ ಪಿಯವರು ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮವನ್ನು ನಡೆಸ್ತೇವೆ. ಸುಮಾರು ಮೂರು ಲಕ್ಷಕ್ಕೆ ಹೆಚ್ಚು ಜನ ಸೇರ್ತೇವೆ, ಕಾಂಗ್ರೆಸ್ನವರು ಸೇರ್ತಾರೆ. ಆದರೆ ಯಾವುದೇ ಸಾವು ನೋವುಗಳು ಆಗಿರಲಿಲ್ಲ. ಆದರೆ ಇವರು ಪೊಲೀಸ್ ಡಿಪಾರ್ಟ್ಮೆಂಟವರು ಇವತ್ತೇ ಮಾಡೋದು ಬೇಡ ಅಂತ ಹೇಳಿದ್ರು ಕೂಡ ಏಕಾಏಕಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರ ರಕ್ಷಣೆ ಕೊಡೋಕ್ಕಾಗೋದಿಲ್ಲ, ಒಂದು ಎರಡು ದಿವಸ ಬಿಟ್ಟು ಮಾಡಿ ಅಂತ ಹೇಳಿದ್ರು ಕೂಡ ಅಲ್ಲಿಯ ಕಮಿಷನರ್ ಯಾರೋ ಇದ್ದಾರೆ, ಇವತ್ತು ಅವ್ರನ್ನ ಸಸ್ಪೆಂಡ್ ಮಾಡುವಂಥ ಕೆಲಸವನ್ನು ಕೂಡ ದಯಾನಂದ ಅವ್ರನ್ನ ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಚರಿತ್ರೆಯಲ್ಲಿ, ಕರ್ನಾಟಕದ ಚರಿತ್ರೆಯಲ್ಲಿ ಐದು ಜನ I P S ಆಫೀಸರ್ನ ಸಸ್ಪೆಂಡ್ ಮಾಡಿದಂಥ ಚರಿತ್ರೆಯೇ ಇಲ್ಲ. ಅಂಥ ಚರಿತ್ರೆಯಲ್ಲಿ ಅವರ ಮೇಲೆ ಬಂದಂಥ ಏನು ತಪ್ಪುಗಳನ್ನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಹಾಕಿ ಒಂದು ರೀತಿಯಲ್ಲಿ ಪೊಲೀಸಿನ ಮಾರಲ್ ಕರೇಜನ್ನು ಕೂಡ ಇವತ್ತು ಕೆಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತಂದರೆ ಕರ್ನಾಟಕದ ಪೊಲೀಸ್ ಅಂತಂದರೆ ಭಾಳ ಹೆಸರು ಪಡೆದಂಥ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಹಲವಾರು I P S ಅಧಿಕಾರಿಗಳು ಇದ್ದಾರೆ. ದಯಾನಂದ ನಮಗೆ ಗೊತ್ತಿದ್ದಾಗೆ ದಯಾನಂದ ಇರ್ಬೋದು, ಆ ವಿಶ್ವಾಸ್ ಇರ್ಬೋದು, ಅವರು ಭಾಳ ಪ್ರಾಮಾಣಿಕ ಅಧಿಕಾರಿ. ಅಂಥವ್ರನ್ನ ಸುಮಾರು ಮೂವತ್ತು ವರ್ಷದಿಂದ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದವ್ರನ್ನ ಇವತ್ತು ಸಸ್ಪೆಂಡ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ತೀವ್ರವಾಗಿ ಭಾರತೀಯ ಜನತಾ ಪಕ್ಷ ಖಂಡಿಸ್ತದೆ ಅಂತೇಳಿ ಇಚ್ಛೆಪಡ್ತೇನೆ. ಇವತ್ತು ಆ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಒಬ್ಬರು ಡೆತ್ ಆಗಿದ್ದಾರೆ ಅಂತೇಳಿ ಬೋರಿಂಗ್ ಹಾಸ್ಪಿಟ್ಲಿಗೆ ತಗೊಂಡೋದಂಥ ಸಂದರ್ಭ ಡಿಕ್ಲೇರ್ ಮಾಡಿದರು ಕೂಡ ವಿಧಾನಸಭೆಯಲ್ಲಿ ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡಿದರು. ಅದರ ಜೊತೆಗೆ ವಿಧಾನಸಭೆಯಲ್ಲಿ ಸನ್ಮಾನ ಮಾಡಿದ ನಂತರ ಅಲ್ಲಿ ಅಲ್ಲಿಗೆ ಹೋಗುವಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಹೋಗ್ತಾರೆ. ಆ ಸಂದರ್ಭದಲ್ಲಿ ಸುಮಾರು ಹತ್ತು ಜನ ಸತ್ತಿದ್ದಾರೆ ಅಂತ ಹೇಳಿದ್ರು ಕೂಡ ಆ ಕಾರ್ಯಕ್ರಮವನ್ನು ಅವರು ಬರ್ಖಾಸ್ತು ಮಾಡುವಂಥ ವ್ಯವಸ್ಥೆಯನ್ನು ಮಾಡಲಿಲ್ಲ. ಇವರ ತೀಟೆಗೋಸ್ಕರವಾಗಿ ಇವರು ವಾಟ್ಸಪ್ಪಲ್ಲಿ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರು ಮತ್ತು ಗೋವಿಂದರಾಜು ಇವರೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಅಂತೇಳಿ ಇವತ್ತು ಒಂದು ರೀತಿಯಲ್ಲಿ ಕರ್ನಾಟಕದ ಜನತೆಯನ್ನು, ಮುಗ್ಧ ಜನರನ್ನ ಕೊಲೆ ಮಾಡುವಂಥ ಪರಿಸ್ಥಿತಿಗೆ ತಂದಿದ್ದಾರೆ. ಇವರ ಮೇಲೆ ಕೊಲೆ ಕೇಸನ್ನು ದಾಖಲೆ ಮಾಡುವಂಥ ಕೆಲಸವನ್ನು ಮಾಡಬೇಕಾಯ್ತು. ಮಾಡಿ ಇವರನ್ನ ರಾಜೀನಾಮೆ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಒತ್ತಾಯವನ್ನು ಕೂಡ ಹಾಕ್ತೇವೆ. ಧನ್ಯವಾದಗಳು.
ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕೊಡಗು ಜಿಲ್ಲೆ. ಮಾನ್ಯರೇ, ವಿಷಯ: ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಫಲ್ಯದ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಆರ್ ಸಿ ಬಿ ತಂಡದ ಫೈನಲ್ ಪಂದ್ಯಾವಳಿಯ ಸುಮಾರು ಹನ್ನೊಂದು ಮಂದಿ ಅಮಾಯಕರು ಬಲಿಯಾಗಿದ್ದು ನಮ್ಮ ರಾಜ್ಯಕ್ಕೆ ಶೋಕದ ವಿಚಾರವಾಗಿದೆ. ಈ ಘಟನೆಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ದುರಾಡಳಿತವೇ ಮುಖ್ಯ ಕಾರಣವಾಗಿದ್ದು, ಇದರ ಸಂಪೂರ್ಣ ಹೊಣೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಾಗಿದೆ. ತಮ್ಮ ಪಕ್ಷದ ಪ್ರಚಾರಕ್ಕಾಗಿ ಈ ಕಾರ್ಯಕ್ರಮವನ್ನು ನಡೆಸಿದ್ದಲ್ಲದೆ, ಈ ಸಂದರ್ಭ ನಡೆದ ಅಮಾಯಕರ ಬಲಿಯನ್ನು ಭದ್ರತಾ ವೈಫಲ್ಯದಿಂದ ನಡೆದಿದೆ ಎಂದು ಪೊಲೀಸ್ ಇಲಾಖೆಯ ಮೇಲೆ ಹೊರಿಸಿ ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಅಮಾನತುಗೊಳಿಸಿರುವುದನ್ನು ಭಾರತೀಯ ಜನತಾ ಪಾರ್ಟಿ Kodagu ಜಿಲ್ಲೆ ತೀವ್ರವಾಗಿ ಖಂಡಿಸುತ್ತದೆ. ಆದ್ದರಿಂದ ತಾವುಗಳು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ.